ಮೂವಿ?
Kaatera ಚೆನ್ನಾಗಿದೆ, ಅದರಲ್ಲಿ ಒಂದು ಮೆಸೇಜ್. Darshan ಅಂತ ಅಷ್ಟೇ ಅಲ್ಲ, ಎಲ್ಲ ಸ್ಟಾರ್ ನಟರ್ ಮೂವಿನೂ ನೋಡಿದ್ವಿ. ಇವಾಗ ನೋಡಿದ್ರೆ ಇವಾಗ yash ರೀಸೆಂಟ್ ಆಗಿಬಿಟ್ಟು ಪ್ಯಾನ್ ಇಂಡಿಯಾ ಲೆವೆಲ್ ಸಿನಿಮಾ ಎಲ್ಲ ನಾವು ಇಲ್ಲಿ ಕೆಪೇಬಲ್ ಇದೀವಿ ಅಂತ ಹೇಳ್ಬಿಟ್ಟು ಅವರೆಲ್ಲ ಬಂದ್ಬಿಟ್ಟು ನಾವು ಆ ಸಿನಿಮಾ ಮಾಡ್ತೀವಿ, ಈ ಸಿನಿಮಾ ಮಾಡ್ತೀವಿ, shivanna ನು ಮಾಡ್ತಿದ್ದಾರೆ, ಎಲ್ಲ sudeep ಇದ್ದಾರೆ, ಎಲ್ಲರೂ ಇದ್ದಾರೆ, ಎಲ್ರಿಗೂ ನೀವು.
ನಿಮ್ಮ ಹೆಸರು?
ಪ್ರಕಾಶ್ ಅಂತ, ನಮ್ದು ಬೆಳಗಾವಿ.
ಯಾವ ಊರು ಸರ್ ನಿಮ್ಮದು? ಸರ್, ಯಾವ ನಾಯಕನ ಅಭಿಮಾನಿ ನೀವು?
ನಾವು Darshan ಅಭಿಮಾನಿ.
ಇವಾಗ Darshan ಅವ್ರ ರೀಸೆಂಟ್ ಮೂವಿ ಯಾವ್ದು ನೋಡಿದ್ದೀರಾ ಸರ್?
ಕಾಟೇರ ನೋಡಿದ್ದೀವಿ.
ಹೇಗೆ ಅನಿಸ್ತು ಮೂವಿ?
ಕಾಟೇರ ಚೆನ್ನಾಗಿದೆ, ಅದರಲ್ಲಿ ಒಂದು ಮೆಸೇಜ್ ಕೊಟ್ಟಿದ್ದಾನೆ.
Darshan ಹಿಂದಿನ ಯಾವ ಮೂವಿಗಳು ಇಷ್ಟ ಆಗಿದೆ?
ಹಿಂದಿನ ಮೂವಿ ಎಲ್ಲ ಆಲ್ಮೋಸ್ಟ್ ನೋಡಿದೀವಿ. Darshan ಅಂತ ಅಷ್ಟೇ ಅಲ್ಲ, ಎಲ್ಲ ಸ್ಟಾರ್ ನಟರ್ ಮೂವಿನೂ ನೋಡಿದೀವಿ.
ಫೇಸ್ಬುಕ್ಕಲ್ಲಾಗಲಿ, ಸೋಷಿಯಲ್ ಮೀಡಿಯಾದಾಗಲಿ, ಟ್ವಿಟರ್ನಲ್ಲಿ ಫ್ಯಾನ್ಸ್ ವಾರ್ಗಳು ನಡೀತಾ ಇರುತ್ತೆ. ಅದ್ರ ಬಗ್ಗೆ ನೀವೇನು ಹೇಳ್ತೀರಾ ಸರ್?
ಅದು ಒಳ್ಳೇದಲ್ಲ ಆಕ್ಚುಲಿ. ಎಲ್ಲಾರು ಒಂದೇ, ಎಲ್ರಿಗೂ ಎಲ್ಲಾ ಸ್ಟಾರ್ ನಟರಿಗೂ ಎಲ್ರಿಗೂ ಅವ್ರವ್ರ ಅಭಿಮಾನಿಗಳು ಇರ್ತಾರೆ. ಅವ್ರವ್ರ ಅಭಿಮಾನಿಗಳದ್ದು ಏನ್ ಆಸೆ ಇರುತ್ತೆ ಅದು ಅವ್ರು ತೀರ್ಸ್ಕೋಬೇಕಷ್ಟೇ. ಅದನ್ನ ಬಿಟ್ಬಿಟ್ಟು ವಾರ್ ಮಾಡ್ಬಿಟ್ಟು ನಾನ್ ಹೆಚ್ಚು ನೀನ್ ಹೆಚ್ಚು ಅಂದ್ರೆ ಆಗಲ್ಲ. ಯಾಕಂದ್ರೆ ಎಲ್ರೂ ಒಂದೇ ಇರ್ತಾರೆ. ಕನ್ನಡ ಇಂಡಸ್ಟ್ರಿನ ದೊಡ್ಡ ಮಟ್ಟಕ್ಕೆ ಬೆಳೆಸ್ಬೇಕು, ಆ ನಿಟ್ಟಿನಲ್ಲಿ ಎಲ್ಲರೂ ಅದಕ್ಕೆ ಶ್ರಮ ಪಡಬೇಕು. ಅದನ್ನ ಬಿಟ್ಬಿಟ್ಟು ನಾನ್ ಹೆಚ್ಚು ನೀನ್ ಹೆಚ್ಚು ಅಂದ್ರೆ ಆಗಲ್ಲ. ಸೊ ಅದು ಫ್ಯಾನ್ಸ್ ಅದನ್ನ ತಿಳ್ಕೊಂಡ್ಬಿಟ್ಟು ಅದನ್ನ ನಿಲ್ಲಿಸ್ಬೇಕು, ಮತ್ತೆ ಎಲ್ಲಾ ನಟರಿಗೂ ಸಪೋರ್ಟ್ ಮಾಡ್ಬೇಕು. ಇವಾಗ ನೋಡಿದ್ರೆ ಇವಾಗ yash ರೀಸೆಂಟ್ ಆಗಿಬಿಟ್ಟು ಪ್ಯಾನ್ ಇಂಡಿಯಾ ಲೆವೆಲ್ಲು ಸಿನಿಮಾ ಎಲ್ಲ ಮಾಡ್ತಿದ್ದಾರೆ. ಆ ಥರ ಸಪೋರ್ಟ್ ಮಾಡಿ ಅದಕ್ಕೆ. ನೀವು ಒಳ್ಳೆ ಸಿನಿಮಾ ಅಂದ್ರೆ ಸಪೋರ್ಟ್ ಮಾಡಿ, ಅಂದ್ರೆ ಎಲ್ಲರೂ ನೋಡ್ತಾರೆ, ಅದು ಇಂಡಸ್ಟ್ರಿನೂ ಬೆಳೆಯುತ್ತೆ. ಆ ಥರ ಮುಂದೆ ಈಗ shivanna ನು ಮಾಡ್ತಿದ್ದಾರೆ, ಎಲ್ಲ sudeep ಇದ್ದಾರೆ, ಎಲ್ಲರೂ ಇದ್ದಾರೆ. ಎಲ್ರಿಗೂ ನೀವು ಸಪೋರ್ಟ್ ಮಾಡಿ, ಅದನ್ನ ಎಲ್ಲರೂ ಸಪೋರ್ಟ್ ಮಾಡಿದ್ರೆ ಮುಂದೆ ಹೋಗುತ್ತೆ.
ಪ್ಯಾನ್ ಇಂಡಿಯಾ ಮಾಡೋದು ತಪ್ಪಲ್ಲ ಅಂತೀರಾ?
ಪ್ಯಾನ್ ಇಂಡಿಯಾ ಮಾಡೋದೇನು ತಪ್ಪಲ್ಲ. ನಿಮ್ ಬೇಸ್ ನಿಮ್ದು ಕನ್ನಡ ಇಂಡಸ್ಟ್ರಿ ಇದ್ರೂ ನೀವು ನಿಮ್ಮ ಇಂಡಸ್ಟ್ರಿಯಲ್ಲಿರೋ ಸಿನಿಮಾನ ಬೇರೆ ಇದಕ್ಕೆ ಇಂಡಸ್ಟ್ರಿಗಳನ್ನು ತೋರಿಸಿ, ನಾವು ಇಲ್ಲಿ ಕೆಪೇಬಲ್ ಇದೀವಿ ಅಂತ ಹೇಳ್ಬಿಟ್ಟು. ಅವರೆಲ್ಲ ಬಂದ್ಬಿಟ್ಟು ನಾವು ಆ ಸಿನಿಮಾ ಮಾಡ್ತೀವಿ, ಈ ಸಿನಿಮಾ ಮಾಡ್ತೀವಿ. ಇಲ್ಲೇ ನೋಡಿ ನೀವು ಬೆಂಗಳೂರಲ್ಲೇ ಎಷ್ಟೋ ಥಿಯೇಟ್ರಲ್ಲಿ ಎಲ್ಲ ಔಟ್ಸೈಡ್ ಸಿನಿಮಾನೇ ಇದೆ, ಯಾವುದು ಕನ್ನಡ ಸಿನಿಮಾ ಜಾಸ್ತಿ ಇರಲ್ಲ. ಆ ಥರ ನೀವು ನೋಡಿದಾಗ ಈ ಸಿನಿಮಾಸ್ ಬಂದಾಗ ನೀವು ಪ್ಯಾನ್ ಇಂಡಿಯಾ ಮಾಡಿದಾಗ ಆ ಸಿನಿಮಾಗೆ ಒಂದು ವ್ಯಾಲ್ಯೂ ಇರುತ್ತೆ. ಆ ವ್ಯಾಲ್ಯೂನ ನೀವು ಒಪ್ಕೋಬೇಕು, ಒಪ್ಕೊಂಡ್ಬಿಟ್ಟು ಮುಂದೆ ಅದನ್ನ ಬೆಳೆಸ್ಬೇಕು. ಅದನ್ನ ಅದನ್ನ ಹೇಳ್ತಿರೋದು ನಾವು.
fans war ತಪ್ಪು, ಪ್ಯಾನ್ ಇಂಡಿಯಾ ಮಾಡೋದು ತಪ್ಪೇ ಇಲ್ಲ. ನಮ್ಮ ಕನ್ನಡ ಹೊರಗಡೆ ಹೋದ್ರು ನಡೆಸಿದ್ರು ಆ ಕನ್ನಡ ಅಭಿಮಾನ ಹಾಗೇ ಇರುತ್ತೆ.
ಕನ್ನಡ ಅಭಿಮಾನಿ ಇರಬೇಕು, ಯಾಕಂದ್ರೆ ಅದೇ ನಿಮ್ಗೆ ಬೇಸ್ ತಾನೆ. ಕನ್ನಡದಲ್ಲೇ ನೀವು ಈ ನೆಲದಲ್ಲೇ ಬೆಳೆದ್ಬಿಟ್ಟನೆ ನೀವು ಮುಂದೆ ಹೋಗ್ತಿರೋದು ಅಷ್ಟೇ. ಅದನ್ನ ನೀವು ಯಾವತ್ತೂ ಮರಿಬಾರ್ದು. ನೀವು ಪ್ಯಾನ್ ಇಂಡಿಯಾ ಎಲ್ಲಿ ಬೇಕಾದಲ್ಲೂ ಮಾಡಿ, ಹಾಲಿವುಡ್ ಮಾಡಿ, ಬಾಲಿವುಡ್ ಮಾಡಿ, ಯಾವ್ದಾದ್ರು ಮಾಡಿ, ಆದ್ರೆ ನಿಮ್ಮ ಅಭಿಮಾನ ಕನ್ನಡದ ಮೇಲೆ ಇರಲಿ ಅಂತ ನಾನು ಹೇಳೋದು ಅಷ್ಟೇ.
Thank you sir.
Yeah, thank you.